ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ Current Affairs ನಾವು ಇಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. First concept, Darwin's frog. What unique reproductive behaviour is observed in Darwin's frog? Darwin frog ಅಲ್ಲಿ ಯಾವ ಒಂದು ವಿಶಿಷ್ಟ ಸಂತಾನೋತ್ಪತ್ತಿ ನಡವಳಿಕೆಯನ್ನು ಗಮನಿಸಲಾಗಿದೆ? Okay, answer will be mouth brooding by males. Darwin's frog ನೋಡಕ್ ನಮ್ಗೆ ಯಾವ ತರ ಕಾಣಿಸುತ್ತೆ? ಇಲ್ಲಿ ನೋಡ್ತೀವಿ, ಗ್ರೀನ್ ಪ್ಯಾಚಸ್ ಫ್ರಾಗ್. ಓಕೆ, ಇವುಗಳನ್ನ 1834 ಅಲ್ಲಿ off the coast of Chile, ಚಿಲೆಯಲ್ಲಿ ಬರುತ್ತೆ, ಸೌತ್ ಅಮೆರಿಕಾದಲ್ಲಿ ಬರುತ್ತೆ. ಇಲ್ಲಿ ಡಿಸ್ಕವರ್ ಮಾಡ್ತಾರೆ. ಯಾರು ಡಿಸ್ಕವರ್ ಮಾಡ್ತಾರೆ? Charles Darwin. Okay, ಇದೊಂದು ಕಾರಣಕ್ಕಾಗಿ ಇವುಗಳಿಗೆ ಏನು ಡಾರ್ವಿನ್ಸ್ ಫ್ರಾಗ್ಸ್ ಅಂತ ಹೇಳಿ ನೇಮಿಂಗ್ ಮಾಡ್ತಾರೆ. ಓಕೆ, ನೇಮಿಂಗ್ ಮಾಡ್ತಾರೆ. ಇವುಗಳನ್ನು ಯುನಿಕ್ ಬಿಹೇವಿಯರ್ ನಾವು ನೋಡಿದ್ವಿ ಇಲ್ಲಿ, ಮೌತ್ ಬ್ರೂಡಿಂಗ್ ಬೈ ಮೇಲ್ಸ್ ಅಂತ. ಸೊ ಇದು ಯಾವ ತರ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾವು ಕಾಂಗ್ರೂ ನೋಡ್ತೀವಿ. ಕಾಂಗ್ರೂ ಆಸ್ಟ್ರೇಲಿಯಾದಲ್ಲಿ, ಆಸ್ಟ್ರೇಲಿಯಾ. ಇವುಗಳು ಸ್ಟಮಕ್ ಕೆಳಗಡೆ ಇಲ್ಲಿ ಒಂದು ಪೌಚ್ ಇರುತ್ತೆ. ಈ ಪೌಚ್ ಇವು ಚೀಲ ಅಂತ ಕರಿತೀವಿ. ಇಲ್ಲಿ ಇವು ಯಂಗ್ ಒನ್ಸ್ನ ಏನ್ ಮಾಡ್ತವೆ? ಯಂಗ್ ಒನ್ಸ್ನ ನರಿಶ್ ಮಾಡ್ತವೆ ಮತ್ತೆ ಡೆವಲಪ್ ಮಾಡ್ತವೆ, ನರಿಶ್ ಮಾಡ್ತವೆ. ಓಕೆ, ಇದೇ ಸೇಮ್ ಕಾನ್ಸೆಪ್ಟು, ಬಟ್ ಇಲ್ಲಿ ಮೇಲ್ ಫ್ರಾಗ್ಸ್ ಏನ್ ಮಾಡ್ತವೆ? ಇವು ಮೌತ್ ಬ್ರೂಡಿಂಗ್ ಅಂತ ಕರಿತೀವಿ. ಮೌತ್ ಬ್ರೂಡಿಂಗ್ ಅಂತಂದ್ರೆ ಮೌತ್ ಅಲ್ಲಿನೇ ಈ ತರ ನಮ್ಗೆ ಏನ್ ನೋಡ್ತೀವಿ, ಪೌಚಸ್ನ ನೋಡ್ತೀವಿ ನಾವು. ಇಲ್ಲಿ ಯಂಗ್ ಒನ್ಸ್ನ ಇವುಗಳು ಏನ್ ಮಾಡ್ತವೆ? ನರಿಶ್ ಮಾಡ್ತವೆ. ಪರ್ಟಿಕ್ಯುಲರ್ಲಿ ಮೇಲ್ಸ್ ಮಾತ್ರ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಮೇಲ್ಸು, ಫೀಮೇಲ್ಸ್ ಮಾಡಲ್ಲ ಈ ಒಂದು behaviour. Okay, next Darwin's frog ನಮ್ಗೆ ಎರಡು ತರ ನೋಡಕ್ ಸಿಗುತ್ತೆ. ಒಂದು ನಾರ್ದರ್ನ್ ಡಾರ್ವಿನ್ ಫ್ರಾಗ್ ಅಂತ ಬರುತ್ತೆ, ಇನ್ನೊಂದು ಸದರ್ನ್ ಡಾರ್ವಿನ್ ಫ್ರಾಗ್ ಅಂತ ಬರುತ್ತೆ. ಓಕೆ, ಎರಡು ಕ್ಯಾಟಗರಿ. ಇದು critically endangered, IUCN status. ಇದು ಮಾತ್ರ ಓನ್ಲಿ ಎಂಡೇಂಜರ್ಡ್. ಓಕೆ, ಇವೆರಡು ನೆನಪಿದ್ರೆ ಸಾಕು ಡಾರ್ವಿನ್ಸ್ ಫ್ರಾಗ್ ಬಗ್ಗೆ. ನೆಕ್ಸ್ಟ್ ಲೊಕೇಶನ್ ಇಂಪಾರ್ಟೆಂಟ್. ಸೌತ್ ಅಮೆರಿಕಾದಲ್ಲಿ Chile plus Argentina. Okay, Argentina location. Next ಇದ್ರದ್ದು ಯುನಿಕ್ ಬಿಹೇವಿಯರ್ ನೋಡಿದ್ವಿ ನಾವು ಇಲ್ಲಿ. ಅದ್ರ ಜೊತೆಗೆ ಇದ್ರದ್ದು IUCN status. ಸದರ್ನು ಎಂಡೇಂಜರ್ಡ್ ಇರುತ್ತೆ, ನಾರ್ದರ್ನು ಕ್ರಿಟಿಕಲಿ ಎಂಡೇಂಜರ್ಡ್ ಇರುತ್ತೆ. Okay, will move to the next concept, Sabarmati river. Into which water body does the Sabarmati river ultimately drain? Sabarmati ನದಿ ಕೊನೆಗೆ ಯಾವ ಒಂದು ಸಮುದ್ರಕ್ಕೆ ಸೇರುತ್ತದೆ? Okay, answer will be Arabian Sea, Gulf of Khambhat. Okay, Arabian ಸಮುದ್ರ.
ಇಲ್ಲಿ ನಾವು ಹಾಗಾದ್ರೆ ಸಬರ್ಮತಿ ರಿವರ್ ಎಲ್ಲಿ ಒರಿಜಿನೇಟ್ ಆಗುತ್ತೆ? ಅರಾವಳಿ ಹಿಲ್ಸ್ ರಾಜಸ್ಥಾನದಲ್ಲಿ ಒರಿಜಿನೇಟ್ ಆಗುತ್ತೆ. ಓಕೆ, ಎಲ್ಲಿ ಡ್ರೈನ್ ಆಗುತ್ತೆ? Gulf of Khambhat, Arabian Sea. Okay, Sabarmati river ಗುಜರಾತಲ್ಲಿ ಜಾಸ್ತಿ ಫ್ಲೋ ಆಗುತ್ತೆ, ಗುಜರಾತ್. ಓಕೆ, ಇಲ್ಲಿ ಎರಡು ಸಿಟಿ ಅಹಮದಾಬಾದ್ ಮತ್ತು ಗಾಂಧಿನಗರ್, ಇವೆರಡು ಸಿಟಿ ಸಾಬರಮತಿ ರಿವರ್ ಬ್ಯಾಂಕ್ಸ್ ಅಲ್ಲಿ ನದಿ ದಂಡೆ ಮೇಲೆ ನೋಡ್ತೀವಿ ನಾವು. ಸಾಬರಮತಿ ನದಿ ದಂಡೆ ಮೇಲೆ ಇವೆರಡು ಸಿಟಿಗಳನ್ನ ನೋಡ್ತೀವಿ, ಅಹಮದಾಬಾದ್ ಮತ್ತೆ ಗಾಂಧಿನಗರ್. ಓಕೆ, ಇವಾಗ ಇದು ನ್ಯೂಸಲ್ಲಿ ಯಾಕಿದೆ? ಗುಜರಾತಲ್ಲಿ ಮೋಸ್ಟ್ ಪಾಲ್ಯೂಟೆಡ್ ರಿವರ್ ಆಗಿದೆ ಇವಾಗ. ಮೋಸ್ಟ್ ಪಾಲ್ಯೂಟೆಡ್ ರಿವರ್ ಯಾವುದು? ಸಾಬರಮತಿ ರಿವರ್ ಆಗಿದೆ. ಓಕೆ, ಅದಕ್ಕೆ ಇದು ನ್ಯೂಸಲ್ಲಿ ಇತ್ತು. ಓಕೆ, ಸಾಬರಮತಿ ರಿವರು ಇದು ವೆಸ್ಟ್ ಫ್ಲೋವಿಂಗ್ ರಿವರು. ಓಕೆ, ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿ ಇದು, ಪಶ್ಚಿಮಾಭಿಮುಖ. ಓಕೆ, ನೆಕ್ಸ್ಟ್ ಎಲ್ಲಿ ಹೋಗಿ ಡ್ರೈನ್ ಆಗುತ್ತೆ ನೋಡಿದ್ವಿ, ಅರೇಬಿಯನ್ ಸಿ. ಎಷ್ಟು ಗೊತ್ತಿದ್ರೆ ಸಾಕು. ಇವು ಎರಡು ಸಿಟಿ ಇಂಪಾರ್ಟೆಂಟು ಎಕ್ಸಾಮ್ ಪರ್ಪಸ್ಗೆ, ಇದು ಇಂಪಾರ್ಟೆಂಟು, ಇದ್ರದ್ದು ಎಲ್ಲಿ ಉಗಮ ಸ್ಥಳ important. Okay, will move to the next concept, Ashtamudi lake. Why is Ashtamudi lake is named so? Ashtamudi ಸರೋವರಕ್ಕೆ ಈ ಹೆಸರು ಏಕೆ ಬಂದಿದೆ? ಇಲ್ಲೇನಾಗಿರುತ್ತೆ, it has 8 coned arms or channels. ಇದರಲ್ಲಿ 8 ಕೊಂಬಿನಾಕಾರದ ಶಾಖೆಗಳು ಅಥವಾ ಕಾಲುವೆಗಳು ಇವೆ. ಇದು ಯಾವ ತರ ಕಾಣಿಸುತ್ತೆ ಅಂದ್ರೆ ಒಂದು ಆಕ್ಟೋಪಸ್ ತರ ಕಾಣಿಸುತ್ತೆ ಇದು. ಓಕೆ, ಯಾವ ತರ ಕಾಣಿಸುತ್ತೆ? ಆಕ್ಟೋಪಸ್ ತರ ಕಾಣಿಸುತ್ತೆ. ಅದಕ್ಕೆ ಇದು ಏನು ಅಷ್ಟಮುಡಿ ಲೇಕ್ ಅಂತ ಇದಕ್ಕೆ ಹೆಸರು. ಓಕೆ, ಇದು ಎಲ್ಲಿದೆ, ಯಾವ ಸ್ಟೇಟ್ ಅಲ್ಲಿ ಬರುತ್ತೆ? ಕೇರಳದಲ್ಲಿದೆ. Okay, located in Kerala. Drains into Arabian Sea. ಅರಬ್ಬಿ ಸಮುದ್ರಕ್ಕೆ ಇದು ಏನು ಆಗುತ್ತೆ? ಡಿಸ್ಚಾರ್ಜ್ ಮಾಡುತ್ತೆ ವಾಟರ್ನ. ಓಕೆ, ಇದು ಡೆಸಿಗ್ನೇಟೆಡ್ ರಾಮ್ಸರ್ ಸೈಟ್ ಇದು. ಯಾವುದು? ಅಷ್ಟಮುಡಿ ಲೇಕ್. ಅಷ್ಟಮುಡಿ ಲೇಕು ಕೇರಳದಲ್ಲಿ ನೋಡ್ತೀವಿ, ಬ್ಯಾಕ್ ವಾಟರ್ಸ್ ಅಲ್ಲಿ, ಪರ್ಟಿಕ್ಯುಲರ್ಲಿ ಬ್ಯಾಕ್ ವಾಟರ್ಸ್ ನೋಡ್ತೀವಿ, ಬ್ಯಾಕ್ ವಾಟರ್ಸ್ ಅಲ್ಲಿ. ಓಕೆ, ಕೇರಳದಲ್ಲಿ ವೆಂಬನಾದ್ ಲೇಕ್ ಬರುತ್ತೆ, ವೆಂಬನಾದ್ ಲೇಕ್ ಬರುತ್ತೆ. ಇದು ಲಾರ್ಜೆಸ್ಟ್ ಇದು ಕೇರಳದಲ್ಲಿ. ಕೇರಳದಲ್ಲಿ ಮಾತ್ರ ಮಾತಾಡ್ತಿದ್ವಿ, ಕೇರಳದಲ್ಲಿ. ಓಕೆ, ಅಷ್ಟಮುಡಿ ಲೇಕ್ ಕೂಡ ಇದು ಕೂಡ fresh water lake. Okay, fresh water lake. ಇದ್ರ ಜೊತೆಗೆ ಇದು ಏನು Ramsar site. Ramsar convention ಯಾವಾಗ ಆಗುತ್ತೆ? 1972ದಲ್ಲಿ ಆಗುತ್ತೆ. ರಾಮ್ಸಾರ್ ಅಂತಕ್ಕಂಥ ಪ್ಲೇಸಲ್ಲಿ, ಅದು ಇರಾನಲ್ಲಿ. Okay, as of 2025 Ramsar sites ಎಷ್ಟಿದ್ದಾವೆ ಇಂಡಿಯಾದಲ್ಲಿ? 91 ಸೈಟ್ಸ್ ಇದ್ದಾವೆ. ನಾವು ಕರ್ನಾಟಕದಲ್ಲಿ ನೋಡ್ಬೇಕಂದ್ರೆ ರಾಮ್ಸಾರ್ ಸೈಟ್ಸ್ ಇನ್ ಕರ್ನಾಟಕ 4 ಇದ್ದಾವೆ. ಫಸ್ಟ್ ಒನ್ನು ಯಾವುದಂದ್ರೆ ರಂಗನತಿಟ್ಟು ಪಕ್ಷಿಧಾಮ ಅಂತ ಬರುತ್ತೆ, ಅದು ರಾಮ್ಸಾರ್ ಸೈಟ್ ಡಿಕ್ಲೇರ್ ಮಾಡಿದ್ದಾರೆ.
ನಾವೆಲ್ಲಿ ನೋಡ್ತೀವಿ? ಇದು ಮಂಡ್ಯ ಡಿಸ್ಟಿಕಲ್ಲಿ ನೋಡ್ತೀವಿ. ಓಕೆ, ನೆಕ್ಸ್ಟು ರೀಸೆಂಟಾಗಿ ಆ್ಯಡ್ ಆಗಿರತಕ್ಕಂಥ ಅಂಕಸಮುದ್ರ ಬಳ್ಳಾರಿಯಲ್ಲಿ. ನೆಕ್ಸ್ಟು ಮಾಗಡಿಕೆರೆ ಗದಗ, ಅಘನಾಶಿನಿ ಈಶ್ವರಿ ಎಲ್ಲಿ ಬರುತ್ತೆ? ಉತ್ತರ ಕನ್ನಡದಲ್ಲಿ ಬರುತ್ತೆ. ಓಕೆ, ಈ ರ್ಯಾಮ್ಸರ್ ಸೈಟ್ಸ್ ಏನು ರ್ಯಾಮ್ಸರ್ ರೆಕಾರ್ಡ್ಸ್ ಇರುತ್ತೆ, ಈ ಒಂದು ಕನ್ವೆನ್ಷನ್ ಅಂಡರೇ, ರ್ಯಾಮ್ಸರ್ ಕನ್ವೆನ್ಷನ್ ಅಂಡರೇ ಮಾಂಟ್ರಿಕ್ಸ್ ರೆಕಾರ್ಡ್ ಅಂತ ಮೇಂಟೈನ್ ಮಾಡ್ತಾರೆ, ಮಾಂಟ್ರಿಕ್ಸ್ ರೆಕಾರ್ಡ್ ಅಂತೇಳಿ. ಓಕೆ, ಸೊ ಮಾಂಟ್ರಿಕ್ಸ್ ರೆಕಾರ್ಡ್ ಅಂದರೆ ಏನು? ಇವಾಗ ಒಂದು ವೆಟ್ಲ್ಯಾಂಡ್ ಇದೆ, ಇದು ಚೇಂಜ್ ಆಗಿದೆ. ಚೇಂಜ್ ಯಾವ ಥರ ಆಗಿರ್ಬೋದು? ಎಕಲಾಜಿಕಲಿ ಚೇಂಜ್ ಆಗಿರ್ಬೋದು, ಅಥವಾ ಅದು ಪಾಲ್ಯೂಷನ್ ಆಗಿರ್ಬೋದು, ಡೆವಲಪ್ಮೆಂಟ್ ಪರ್ಪಸ್ ಆಗಿರ್ಬೋದು, ಅಥವಾ ಇನ್ವೇಸಿವ್ ಸ್ಪೀಸೀಸ್, ಇದು ಯಾವುದೇ ರೀತಿಯಿಂದ ಚೇಂಜಸ್ ಆಗಿದೆ. ಇದರಲ್ಲಿ ಚೇಂಜಸ್ ಆಗಿದೆ ಬೈ ಏನು? ಹ್ಯೂಮನ್ ಇಂಟರ್ಫರೆನ್ಸ್, ಅಥವಾ ಏನಂತ ಕರಿತೀವಿ? ಆಂಥ್ರೋಪೋಜೆನಿಕ್ ಕಾಸಸ್, ಆಂಥ್ರೋಪೋಜೆನಿಕ್, ಅದಕ್ಕೆ ನಾವೇನಂತ ಕರಿತೀವಿ? ಹ್ಯೂಮನ್ ಇಂಟರ್ಫರೆನ್ಸ್ ಚೇಂಜಸ್ ಆಗಿದೆ. ಈ ಚೇಂಜಸ್ ಆಗಿರತಕ್ಕಂಥದ್ದು ವೆಟ್ಲ್ಯಾಂಡ್ಸ್ನ ಏನು ಮಾಡ್ತಾರೆ? ಈ ಮಾಂಟ್ರಿಕ್ಸ್ ರೆಕಾರ್ಡಲ್ಲಿ ಮೆನ್ಷನ್ ಮಾಡ್ತಾರೆ. ಜಾಸ್ತಿ ಇದಕ್ಕೆ ಏನು ಸಿಗುತ್ತೆ? ಪ್ರೊಟೆಕ್ಷನ್ ಸಿಗಲಿ ಅಂತೇಳಿ, ಪ್ರೊಟೆಕ್ಷನು ಮತ್ತು ಕನ್ಸರ್ವೇಷನ್ ಸ್ಟೇಟಸ್ ಸಿಗಲಿ ಅಂತೇಳಿ. ಓಕೆ, ಇದೊಂದು ವಾಲಂಟರಿ, ಇಲ್ಲೇನು ಕಂಪಲ್ಸರಿ ಇಲ್ಲ. ಸಪೋಸ್ ಇದು ಮ್ಯಾಂಡೇಟರಿ ಬಂದರೆ ಮ್ಯಾಂಡೇಟರಿ ಅಲ್ಲ, ಇದು ವಾಲಂಟರಿ. ಓಕೆ, ಸೊ ಹಾಗಾದರೆ ಇಂಡಿಯಾದಲ್ಲಿ ಇರ್ತಕ್ಕಂಥ ಎರಡು ವೆಟ್ಲ್ಯಾಂಡ್ಸ್ನ ರಾಮ್ಸರ್ ಇದು ಮಾಂಟ್ರಿಕ್ಸ್ ರೆಕಾರ್ಡಲ್ಲಿ ನೋಡ್ತೀವಿ. ಒಂದು ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕು, ಎಲ್ಲಿ ಬರುತ್ತೆ? ರಾಜಸ್ಥಾನದಲ್ಲಿ ಬರುತ್ತೆ. ನೆಕ್ಸ್ಟು ಲೋಕ್ಟಾಕ್ ಲೇಕು ಮಣಿಪುರದಲ್ಲಿ ಬರುತ್ತೆ. ಓಕೆ, ಇಲ್ಲಿ ಎರಡು ಗೊತ್ತಿದ್ರೆ ಸಾಕು. Okay, will move to the next concept, United Nation Women. What is the primary mission of United Nation Women? UN Women ಸಂಸ್ಥೆಯ ಪ್ರಮುಖ ಗುರಿ ಏನು? Okay, answer will be to support gender equality and empowerment of women. Okay, ಮಹಿಳಾ ಶಕ್ತೀಕರಣವನ್ನು ಬೆಂಬಲಿಸುವುದು. ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಂದರೆ 2010ರಲ್ಲಿ ಸ್ಟಾರ್ಟ್ ಮಾಡ್ತಾರೆ ಯುನೈಟೆಡ್ ನೇಷನ್ ವುಮನ್ ಅಂತೇಳಿ, United Nation General Assembly. Okay, ಇದೇನಕ್ಕೆ work ಮಾಡುತ್ತೆ? United Nation entirely dedicated to gender equality and empowerment of women. SDG goals ಇದಾವೆ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸು. ಏನು ಹೇಳುತ್ತೆ? ಜೆಂಡರ್ ಈಕ್ವಾಲಿಟಿ ತೊಗೊಂಬರ್ಬೇಕು ಅಂತ ಹೇಳುತ್ತೆ. Gender equality across the globe by 2030ಗೆ. Okay, ಇದನ್ನ ರಿಯಾಲಿಟಿ ಮಾಡ್ಬೇಕನ್ನೋದೇ ಯಾರ್ದು goal? United Nation Women. Okay, United Nation ವುಮನ್ದು goal. Okay, ಇಲ್ಲಿ ಜಾಸ್ತಿ ಏನು ನೆನ್ಪಿಡಬೇಕಾಗಿಲ್ಲ. ಯುನೈಟೆಡ್ ನೇಷನ್ ವುಮನ್ ಏನು ಕೆಲಸ ಮಾಡುತ್ತೆ, ನೆಕ್ಸ್ಟ್ ಯಾವಾಗ ಸ್ಟಾರ್ಟ್ ಮಾಡಿದ್ರು. Okay, will move to the next concept, African swine fever. Which of the following statements about African swine fever is correct? African swine fever ಬಗ್ಗೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಓಕೆ, Answer will be third one. African swine fever is a viral disease affecting pigs and wild boars. Okay, ಇದೊಂದು ವೈರಲ್ ರೋಗವಾಗಿದ್ದು ಹಂದಿಗಳು ಮತ್ತು ಕಾಡು ಹಂದಿಗಳಿಗೆ ಮಾತ್ರ ಇದೇನಾಗುತ್ತೆ, ಎಫೆಕ್ಟ್ ಮಾಡುತ್ತೆ. ಓಕೆ, ಆಫ್ರಿಕನ್ ಸ್ವೈನ್ ಫೀವರ್ ಇದು ಮೊದಲು ಆಫ್ರಿಕಾದಲ್ಲಿ ಮಾತ್ರ ನೋಡಕ್ ಸಿಗ್ತಿತ್ತು ನಮಗೆ, ಆಫ್ರಿಕಾ. ಓಕೆ, ಒರಿಜಿನ್ ಯಾವ್ದ್ರದ್ದು ಆಫ್ರಿಕಾ. ಇವಾಗ ಏಷ್ಯಾದಲ್ಲಿ ನೋಡಕ್ ಸಿಗುತ್ತೆ, ಪ್ಲಸ್ ಯುರೋಪಲ್ಲಿ ಕೂಡ ನಮಗೆ ನೋಡಕ್ ಸಿಗುತ್ತೆ ಇದು. ಓಕೆ, ಇಂಡಿಯಾ ಕೂಡ ಎಫೆಕ್ಟ್ ಆಗಿದೆ. ಇಂಡಿಯಾದಲ್ಲಿ ಎಲ್ಲಿ ಪರ್ಟಿಕ್ಯುಲರ್ಲಿ ನಾವು ಆಸಾಮಲ್ಲಿ ನೋಡ್ತೀವಿ. ಓಕೆ, ಆಸಾಮು ಮತ್ತೆ ಅರುಣಾಚಲ್ ಪ್ರದೇಶದಲ್ಲಿ ನೋಡ್ತೀವಿ, ಈ ಎರಡು ಸ್ಟೇಟಲ್ಲಿ. ನೆಕ್ಸ್ಟ್ ಇದೊಂದು ನಾವು ಆಲ್ರೆಡಿ ನೋಡಿದ್ವಿ ವೈರಲ್ ಫೀವರ್. ಇದು ವೈರಲ್ ಫೀವರ್, ಅದರಲ್ಲಿ ಕೂಡ DNA virus ಅಂತ ಕರಿತೀವಿ ಇದಕ್ಕೆ. ಏನು? DNA virus. Next ಇದೊಂದು DNA virus. ಇದೇನಂತಂದ್ರೆ ಜೂನೋಟಿಕ್ ಅಲ್ಲ ಇದು, it is not zoonotic. Zoonotic ಅಂತಂದ್ರೆ ಅನಿಮಲ್ಸ್ ಇಂದ ಹ್ಯೂಮನ್ಗೆ ಬರೋದು, ಇಲ್ಲಿ ಬರೋದಿಲ್ಲ ಇದು. ಓಕೆ, ಇದು ಸ್ವೈನ್ ಫ್ಲೂ ತರ ಅಲ್ಲ. ಸ್ವೈನ್ ಫ್ಲೂ ಇಲ್ಲಿ ಸ್ವೈನ್ ಫ್ಲೂ ಎದರಿಂದ ಬರುತ್ತೆ? H1N1 ಇಂದ ಬರುತ್ತೆ, ಈ ವೈರಸ್ ಇಂದ ಬರುತ್ತೆ. ಇದೇನಂದ್ರೆ ಜೂನೋಟಿಕ್, ಇದು ಜೂನೋಟಿಕ್. ಓಕೆ, ಯಾಕಂದ್ರೆ ಅಲ್ಲಿ ಇಲ್ಲಿ ನೋಡ್ತೀವಿ ನಾವು H1 ಅಂತ ನೋಡ್ತೀವಿ. ಓಕೆ, ಇದು ಜೂನೋಟಿಕ್, ಇದು ಜೂನೋಟಿಕ್ ಅಲ್ಲ. African swine fever zoonotic disease ಅಲ್ಲ ಇದು. ಓಕೆ, ಸ್ವೈನ್ ಫ್ಲೂ ಮಾತ್ರ ಜೂನೋಟಿಕ್, ಇದು ಎರಡು ಬೇರೆ ಬೇರೆ. Okay, African swine fever is different from swine flu. Common ಇದು ಸ್ವೈನ್ ಫ್ಲೂ ಹಂದಿಗಳಿಂದ ಬರುತ್ತೆ, ಮನುಷ್ಯರಿಗೆ ಬರುತ್ತೆ ಜ್ವರ. ಓಕೆ, ಅದಕ್ಕೆ H1N1. ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಇಲ್ಲಿ ಇಂಪಾರ್ಟೆಂಟ್ ಏನು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಗೆ, ಇದು DNA virus, viral fever ಅಂತ ಕೇಳ್ಬೋದು, ಅಥವಾ ಇದು ಬ್ಯಾಕ್ಟೀರಿಯಿಂದ ಬರುತ್ತೆ ಅಂತ ಕೇಳ್ತಾರೆ. ಬಟ್ ಇದು DNA viral, DNA virus ಇದು, ಅದರಿಂದ ಬರುತ್ತೆ. ಇದು ಅನಿಮಲ್ಸ್ ಟು ಹ್ಯೂಮನ್ ಟ್ರಾನ್ಸ್ಮಿಟ್ ಆಗೋದಿಲ್ಲ, ಇದು only affected to pigs and wild boars. Okay, next concept INS Himgiri. INS Himgiri belongs to which class of Indian Navy? INS Himgiri ಯಾವ ವರ್ಗದ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆಗಳಿಗೆ ಸೇರಿದೆ? Okay, answer will be Nilgiri class, project 17A. Project 17 ಯಾವ್ದು ಬರುತ್ತೆ? ಶಿವಾಲಿಕ್ ಕ್ಲಾಸ್ ಬರುತ್ತೆ. ಓಕೆ, ಪ್ರಾಜೆಕ್ಟ್ 17A ಇದು ಮಾತ್ರ ನೀಲಗಿರಿ ಕ್ಲಾಸ್ ಬರುತ್ತೆ. ಓಕೆ, ಇಲ್ಲಿ ಇದೇ ಒಂದು ಕ್ಲಾಸಲ್ಲಿ ಇರ್ತಕ್ಕಂಥ ನಮ್ ಇನ್ನೂ INS warships ನೋಡ್ತೀವಿ. ನೀಲಗಿರಿ ಬರುತ್ತೆ ಪ್ರಾಜೆಕ್ಟ್ 17Aದಲ್ಲಿ ಬರ್ತಕ್ಕಂಥದ್ದು. ಓಕೆ, ಹಿಮಗಿರಿ ಬರುತ್ತೆ. ಇವೆಲ್ಲ ಏನು ಬರ್ತವೆ ಇವು ಇದೇ ಒಂದು ಕ್ಲಾಸಲ್ಲಿ ಇವು ಪ್ರಾಜೆಕ್ಟ್ಸ್. ಓಕೆ, INS ಹಿಮಗಿರಿಯಲ್ಲಿ advanced weapon system incorporate ಮಾಡಿದ್ದಾರೆ. ನೆಕ್ಸ್ಟ್ ಸೆನ್ಸರ್ಸು ನೋಡ್ತೀವಿ. ಇದ್ರ ಜೊತೆಗೆ surface to surface missiles equip ಮಾಡಿರ್ತಾರೆ INS Himgiri. ಯಾವ್ದು ಕ್ಲಾಸ್ ನೋಡಿದ್ವಿ? P-17A project, Nilgiri class, Nilgiri class frigate ಇದು. ಓಕೆ, ಇದೊಂದು ಫ್ರಿಗೇಟ್.
ಇಂಡಿಯನ್ ನೇವಿದಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನು? INS Surat. INS Surat ಇಂಡಿಯಾದ ಫಸ್ಟ್ AI enabled warship. ಇದು ಎಕ್ಸಾಮ್ ಪರ್ಪಸ್ಗೆ ವೆರಿ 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 ಇಂಪಾರ್ಟೆಂಟ್. ಯಾವುದು? INS Surat, India's first AI enabled warship. Okay, we'll move to the next concept, Piprahwa relics. Piprahwa relics are associated with which historical figure? Piprahwa ಅವಶೇಷಗಳು ಯಾವ ಒಂದು ಐತಿಹಾಸಿಕ ವ್ಯಕ್ತಿಯೊಂದಿಗೆ ಸಂಬಂಧ ಹೊಂದಿವೆ? Answer will be Buddha. ಬುದ್ಧಗೆ ಸಂಬಂಧಿಸಿರ್ತಕ್ಕಂಥ ಅವಶೇಷಗಳು ಇವು. ರೆಲಿಕ್ಸ್ ಅಂತ ಕರಿತೀವಿ ಅಥವಾ ಬುದ್ಧನ ರಿಮೇನ್ಸ್ ಅಂತ ಕರಿತೀವಿ, ಬುದ್ಧಾಸ್ ರಿಮೇನ್ಸ್ ಅಂತ ಕರಿತೀವಿ. ರಿಮೇನ್ಸ್ ಅಲ್ಲಿ ಯಾವ್ದಾದ್ರು ಆಗಿರ್ಬೋದು. ಪಿಪ್ರಾ ರೆಲಿಕ್ಸ್ ಇವುಗಳು ಮಾತ್ರ ಇಲ್ಲಿ ನಾವು ಏನ್ ನೋಡ್ತೀವಿ, ಈ ತರ ನಾವು ಇವುಗಳನ್ನ ನೋಡ್ತೀವಿ. ಇವು ಇತ್ತೀಚೆಗೆ ಏನ್ ಮಾಡಿದ್ದಾರೆ, ಇಂಡಿಯಾಕ್ಕೆ ಏನ್ ಮಾಡಿದ್ದಾರೆ, ಇವನ್ನ ರಿಟರ್ನ್ ಮಾಡಿದ್ದಾರೆ, ಸಕ್ಸಸ್ಫುಲಿ ರಿಟರ್ನ್ ಟು ಇಂಡಿಯಾ. ಇವುಗಳನ್ನ ಯಾವಾಗ ಡಿಸ್ಕವರ್ ಮಾಡ್ತಾರೆ ಅಂತಂದ್ರೆ 1898 ಅಲ್ಲಿ ವಿಲಿಯಂ ಕ್ಲಾಕ್ಸ್ಡನ್ ಅನ್ನುವಂಥ ವ್ಯಕ್ತಿ ಇವುಗಳನ್ನ ಏನ್ ಮಾಡ್ತಾನೆ, ಇಲ್ಲಿ ಡಿಸ್ಕವರ್ ಮಾಡ್ತಾನೆ. ಇವು ಮೋರ್ ದೆನ್ 2000, 2000 ವರ್ಷಗಳಿಗಿಂತನೂ ಹಳೆದಿದ್ದು. ಓಕೆ, ಪೆಪೋರ ಏನು ಜೆಮ್ಸ್ ಇವು, ಈ ತರ ಇಲ್ಲಿ ನೋಡ್ಬೋದು ನಾವು ಈ ಜೆಮ್ಸ್ನ. Okay, belongs to Buddha remains ಇವು, ಬುದ್ಧ ರಿಮೇನ್ಸ್. ಈ ರಿಮೇನ್ಸ್ ಅಲ್ಲಿ ಇಲ್ಲಿ ಏನಾದ್ರೂ ಆಗಿರ್ಬೋದು ಬುದ್ಧನ ಅವಶೇಷಗಳು. ಇವ್ರು ಯಾರು ಡೆಪಾಸಿಟ್ ಮಾಡಿದ್ರು ಇವನ್ನ ಇಲ್ಲಿ ಅಥವಾ ಕನ್ಸರ್ವ್ ಮಾಡಿದ್ರು ಅಂತಂದ್ರೆ ಶಾಕ್ಯ ಕ್ಲಾನ್ ನೋಡಿ, Shakya clan. Okay, Shakya clan. ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ, ಇಲ್ಲ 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 ನಮಗೆ ಬರೀ ಇಂಪಾರ್ಟೆಂಟ್ ಏನು ವಿಪ್ರೋ ಯಾರ ಯಾರ ಬಗ್ಗೆ ಅಂತ ಬರುತ್ತೆ ಎಕ್ಸಾಮ್ಗೆ. ಓಕೆ, ನೆಕ್ಸ್ಟು ಇದು ನ್ಯೂಸಲ್ಲಿರೋದ್ರಿಂದ ಬುದ್ಧನ ಬಗ್ಗೆ ನಮ್ಗೆ ಇಲ್ಲಿ ಏನೇ ಒಂದು ಕಾನ್ಸೆಪ್ಟ್ ಕೂಡ ನಮ್ಗೆ ಇಲ್ಲಿ ಏನಾಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. Okay, we'll move to the next concept, doctrine of merger. What happens to the order of a lower court when an appellate court passes a new order on the same matter as per the doctrine of merger? ವಿಲೀನ ಸಿದ್ಧಾಂತದ ಪ್ರಕಾರ ಮೇಲ್ಮನವಿ ನ್ಯಾಯಾಲಯವು ಅದೇ ವಿಷಯದ ಬಗ್ಗೆ ಹೊಸ ಆದೇಶವನ್ನು ಹೊರಡಿಸಿದಾಗ ಕೆಳ ನ್ಯಾಯಾಲಯದ ಆದೇಶ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, upper court, lower court, lower court. Okay, lower court ಒಂದ್ ಕೇಸ್ ಮೇಲೆ ಇಲ್ಲಿ ಡಿಗ್ರಿ ಕೊಟ್ಟಿದೆ, ಡಿಗ್ರಿ ಅಂದ್ರೆ ವರ್ಡಿಕ್ಟ್ ಕೊಟ್ಟಿದೆ. ಈಗ ಇದು ಅಪಿಲೇಟ್ ಹೋಗ್ತಾರೆ. ಅಪಿಲೇಟ್ ಹೋದ ತಕ್ಷಣ ಹೈಯರ್ ಕೋರ್ಟ್ ಕೂಡ ಡಿಗ್ರಿ ಕೊಡುತ್ತೆ. ಓಕೆ, ಇವಾಗ ಇವೆರಡು ಡಿಗ್ರಿ ಏನಾಗುತ್ತೆ, ಲೋವರ್ ಕೋರ್ಟ್ ಡಿಗ್ರಿ ಏನಾಗುತ್ತೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಡಾಕ್ಟ್ರೈನ್ ಆಫ್ ಮರ್ಜರ್ ಪ್ರಕಾರ ಸುಪ್ರೀಂ ಕೋರ್ಟ್ ಪ್ರಕಾರ ಏನಾಗುತ್ತೆ, ಇದು ಇದಕ್ಕೆ ಮರ್ಜ್ ಆಗುತ್ತೆ ಇದು. ಓಕೆ, ಮರ್ಜ್ ಆಗುತ್ತೆ. ಅಪ್ಪರ್ ಕೋರ್ಟ್ ಏನು ಡಿಗ್ರಿ ಇದೆ, ಇದೇ ಏನಾಗುತ್ತೆ, ಫೈನಲ್ ಆಗುತ್ತೆ, ಇದೇ ಏನೇ ಫೈನಲ್ ಆಗುತ್ತೆ. ಈ ಡಾಕ್ಟ್ರೈನ್ ಆಫ್ ಮರ್ಜರ್ ಅಂತಕ್ಕಂಥದ್ದು ಏನಿದು, ಇದೊಂದು ಮೇಂಟೈನಿಂಗ್ ಡೆಕೋರಮ್, ಇದೊಂದು ಪ್ರಿನ್ಸಿಪಲ್ ಆಫ್ ಏನು ಡಾಕ್ಟ್ರೈನ್ ಆಫ್ ಮರ್ಜರ್ ಇದೆ.
ಇದು ಕೋರ್ಟ್ ಹೈರಾರ್ಕಿ ಮೇಂಟೈನ್ ಮಾಡೋಕೆ. ಓಕೆ, ಮತ್ತೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಂಗಿಲ್ಲ, ಇದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಿಲ್ಲ ಯಾವ ಆರ್ಡರ್ ಫೈನಲ್ ಅಂತೇಳಿ, ಲೋವರ್ ಕೋರ್ಟ್ದ ಅಥವಾ ಹೈಯರ್ ಕೋರ್ಟ್ದ. ಓಕೆ, ಇಲ್ಲಿ ಹೈಯರ್ ಕೋರ್ಟ್ ಆರ್ಡರ್ ಏನಾಗುತ್ತೆ ಅವಾಗ ಫೈನಲ್ ಆಗುತ್ತೆ. ಮತ್ತೆ ಇದು ಆರ್ಡರು ಕೋರ್ಟ್ ಆರ್ಡರ್ ಇರುತ್ತೆ, ಇದು ಫ್ರಾಡ್ ಇಂದ ಬಂದಿದ್ರೆ ಅವಾಗ ಇದು ಡಾಕ್ಟ್ರಿನ್ ಆಫ್ ಮರ್ಜರ್ಗೆ ಸಂಬಂಧ ಪಡುತ್ತಿಲ್ಲ. ಓಕೆ, ಇದೊಂದು ಪ್ರಿನ್ಸಿಪಲ್ ಅಷ್ಟೇ, ಇದೊಂದು ಪ್ರಿನ್ಸಿಪಲ್ ಇನ್ ಜುಡಿಷಿಯಲ್ ಪ್ರೊಪ್ರೈಟಿಲಿ ಒಂದು ಪ್ರಿನ್ಸಿಪಲ್, ಇದು ಪ್ರಿನ್ಸಿಪಲ್, ಇದು ಎಕ್ಸಿಸ್ಟೆನ್ಸ್ ಪ್ರಿನ್ಸಿಪಲ್ ಇನ್ ಇಂಡಿಯಾ. ಇದು ಕೋಡಿಫೈ ಏನಿಲ್ಲ, ಇದು ಡಾಕ್ಟ್ರಿನ್ ಆಫ್ ಮರ್ಜರ್ ಅಂತಕ್ಕದ್ದು ಇದೇನು ಕೋಡಿಫೈಡ್ ಇಲ್ಲ, ಕೋಡಿಫೈಡ್ ಇಲ್ಲ ಇದು. ಓಕೆ, ಕೋಡಿಫೈಡ್ ಇಲ್ಲ, ಇಷ್ಟು ನೆನಪಿದ್ರೆ ಸಾಕು. ಇಲ್ಲಿ ಲೋವರ್ ಕೋರ್ಟ್ ಡಿಗ್ರಿ ಏನಾಗುತ್ತೆ ಅಂತ, ಓಕೆ, ಇದು ಕ್ವಶನ್ ಮಾತ್ರ ಬರ್ಬೋದು. Okay, next doctrine of merger ಇದು ಕೋಡಿಫೈಡ್ ಇದೆ ಅಥವಾ ಲಾ ಇದೆ ಈ ತರ ಬಂದ್ರೆ ಅಲ್ಲ, ಇದು ಜಸ್ಟ್ ಒಂದು ಪ್ರಿನ್ಸಿಪಲ್ ಅಷ್ಟೇ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. Okay, today we discuss most important current affairs from today's news. If you like our work, like, share and subscribe to our channel at Namma Kannada Jagattu.